ನಮಸ್ಕಾರ, easy tulu ಚಾನೆಲ್ಗೆ ಸ್ವಾಗತ. ಕಳೆದ ಪಾಠದಲ್ಲಿ ನಾವು ತುಳುವಿನಲ್ಲಿ ಬಹುವಚನ ಪದಗಳನ್ನು ಹೇಗೆ ರಚಿಸುವುದೆಂದು ಕಲಿತೆವು. ಇವತ್ತು ತುಳುವಿನಲ್ಲಿರುವ ಕ್ರಿಯಾರ್ಥಕಾವ್ಯಯಗಳನ್ನು ಕಲಿಯುವ. ಕ್ರಿಯಾಪದದ ಸ್ಥಾನದಲ್ಲಿ ನಿಂತು ವಾಕ್ಯದ ಅರ್ಥವನ್ನು ಪೂರ್ಣಗೊಳಿಸುವ ಕೆಲವು ಅವ್ಯಯಗಳನ್ನು ಕ್ರಿಯಾರ್ಥಕಾವ್ಯಯಗಳೆನ್ನುವರು. ತುಳುವಿನಲ್ಲಿರುವ ಕೆಲವು ಕ್ರಿಯಾರ್ಥಕಾವ್ಯಯಗಳು ಬೋಡು, ಬೊಡ್ಚಿ, ಅಂದ್, ಅತ್ತ್, ಆವು, ಯಾವು, ಬಲ್ಲಿ. ಈಗ ಪ್ರತಿಯೊಂದು ಅವ್ಯಯವನ್ನು ವಿವರವಾಗಿ ತಿಳಿಯುವ. ಮೊದಲನೆಯದು ಬೋಡು. ಬೋಡು ಅಂದರೆ ಕನ್ನಡದಲ್ಲಿ ಬೇಕು. ಉದಾಹರಣೆಗೆ, ಎಂಕ್ ನೀರು ಬೋಡು, ನನಗೆ ನೀರು ಬೇಕು. ಎಂಕ್ ನೀರು ಬೋಡು. ಎಂಕ್ ಚಾ ಬೋಡು, ನನಗೆ ಚಹಾ ಬೇಕು. ಎಂಕ್ ಚಾ ಬೋಡು. ಎಂಕ್ ಈರು ಬೋಡು, ನನಗೆ ನೀವು ಬೇಕು. ಎಂಕ್ ಈರು ಬೋಡು. ನಿಕ್ಕ್ ಚಾ ಬೋಡ, ನಿನಗೆ ಚಹಾ ಬೇಕಾ? ನಿಕ್ಕ್ ಚಾ ಬೋಡ. ಇರೆಗ್ ಕಾಸು ಬೋಡೆ, ನಿಮಗೆ ದುಡ್ಡು ಬೇಕಾ? ಇರೆಗ್ ಕಾಸು ಬೋಡೆ. ನಿಕ್ಲೆಗ್ ದಾಲ ಬೋಡ, ನಿಮಗೆ ಏನಾದರೂ ಬೇಕಾ? ನಿಕ್ಲೆಗ್ ದಾಲ ಬೋಡ. ಸರಿ, ಮುಂದಿನ ಪದ ಬೊಡ್ಚಿ. ಬೊಡ್ಚಿ ಅಂದರೆ ಬೇಡ. ಉದಾಹರಣೆಗೆ, ಎಂಕ್ ಪೇರ್ ಬೊಡ್ಚಿ, ನನಗೆ ಹಾಲು ಬೇಡ. ಎಂಕ್ ಪೇರ್ ಬೊಡ್ಚಿ. ಎಂಕ್ ಈರು ಬೊಡ್ಚಿ, ನನಗೆ ನೀವು ಬೇಡ. ಎಂಕ್ ಈರು ಬೊಡ್ಚಿ. ಆಯಗ್ ದಾಲಾ ಬೊಡ್ಚಿ, ಅವನಿಗೆ ಏನೂ ಬೇಡ. ಆಯಗ್ ದಾಲಾ ಬೊಡ್ಚಿ. ನಿಕ್ಕ್ ಯಾನ್ ಬೊಡ್ಚ, ನಿನಗೆ ನಾನು ಬೇಡವಾ? ನಿಕ್ಕ್ ಯಾನ್ ಬೊಡ್ಚ. ಇರೆಗ್ ಕಾಸ್ ಬೊಡ್ಚೆ, ನಿಮಗೆ ದುಡ್ಡು ಬೇಡವಾ? ಇರೆಗ್ ಕಾಸ್ ಬೊಡ್ಚೆ. ಸರಿ, ಮುಂದಿನ ಪದ ಅಂದ್. ಅಂದ್ ಎಂದರೆ ಹೌದು. ಉದಾಹರಣೆಗೆ, ಅಂದ್ ಯಾನ್ ಬರ್ಪೆ, ಹೌದು ನಾನು ಬರುತ್ತೇನೆ. ಅಂದ್ ಯಾನ್ ಬರ್ಪೆ. ಅವಂದ್, ಅದು ಹೌದು. ಅವಂದ್. ಯಾನ್ ಅಂಚ ಪಂಡಿನಿ ಅಂದ್, ನಾನು ಹಾಗೆ ಹೇಳಿದ್ದು ಹೌದು. ಯಾನ್ ಅಂಚ ಪಂಡಿನಿ ಅಂದ್. ಅವಂದ, ಅದು ಹೌದಾ? ಅವಂದ. ಈರ್ ಎಲ್ಲೆ ಬರ್ಪಿನಿ ಅಂದೆ, ನೀವು ನಾಳೆ ಬರುವುದು ಹೌದಾ? ಈರ್ ಎಲ್ಲೆ ಬರ್ಪಿನಿ ಅಂದೆ. ಸರಿ, ಮುಂದಿನ ಪದ ಅತ್ತು. ಅತ್ತು ಅಂದರೆ ಅಲ್ಲ.
ಉದಾಹರಣೆಗೆ, ಅವು ಆಯೆ ಅತ್ತ್, ಕುಡೊರಿಯೆ. ಅದು ಅವನಲ್ಲ, ಇನ್ನೊಬ್ಬ. ಅವು ಆಯೆ ಅತ್ತ್, ಕುಡೊರಿಯೆ. ಅವು ಅಂಚ ಅತ್ತ್, ಅದು ಹಾಗಲ್ಲ. ಅವು ಅಂಚ ಅತ್ತ್. ಈರ್ ಮಲ್ತಿನವು ಸರಿ ಅತ್ತ್, ನೀವು ಮಾಡಿದ್ದು ಸರಿಯಲ್ಲ. ಈರ್ ಮಲ್ತಿನವು ಸರಿ ಅತ್ತ್. ಉಂದು ನಿನ್ನ ಇಲ್ಲ್ ಅತ್ತಾ? ಇದು ನಿನ್ನ ಮನೆ ಅಲ್ಲವಾ? ಉಂದು ನಿನ್ನ ಇಲ್ಲ್ ಅತ್ತಾ? ಈರ್ ಟೀಚರ್ ಅತ್ತೆ? ನೀವು ಟೀಚರ್ ಅಲ್ಲವಾ? ಈರ್ ಟೀಚರ್ ಅತ್ತೆ? ಅವು ಅಂದಾ ಅತ್ತಾ? ಅದು ಹೌದಾ ಅಲ್ವಾ? ಅವು ಅಂದಾ ಅತ್ತಾ? ಸರಿ, ಮುಂದಿನ ಪದ ಆವು. ಇದು ಆ ಎಂಬ ಕ್ರಿಯಾಧಾತುವಿನ ಅನಿಶ್ಚಿತ ಭವಿಷ್ಯತ್ ಕಾಲದ ಕ್ರಿಯಾರೂಪ. ಆವು ಅಂದರೆ ಕನ್ನಡದಲ್ಲಿ ಆದೀತು, ಆಗಬಹುದು ಎಂಬ ಅರ್ಥವನ್ನು ಕೊಡುತ್ತದೆ. ಉದಾಹರಣೆಗೆ, ನಿಕ್ಕ್ ಕಷ್ಟ ಆವು, ನಿನಗೆ ಕಷ್ಟ ಆಗಬಹುದು. ನಿಕ್ಕ್ ಕಷ್ಟ ಆವು. ಇದನ್ನು ಕ್ರಿಯಾರ್ಥಕಾವ್ಯಯವನ್ನಾಗಿ ಉಪಯೋಗಿಸಿದಾಗ ಸರಿ ಅಥವಾ ಆಯ್ತು ಎಂಬ ಸಮ್ಮತಿ ಸೂಚಕ ಪದಗಳ ಅರ್ಥಗಳನ್ನು ಕೊಡುತ್ತದೆ. ಉದಾಹರಣೆಗೆ, ಆವು ಯಾನ್ ಪೋಪೆ, ಆಯಿತು ನಾನು ಹೋಗುತ್ತೇನೆ. ಆವು ಯಾನ್ ಪೋಪೆ. ಆವು ಈರ್ ಪಂಡಿಲೆಕ್ಕ ಮಲ್ಪುವೆ, ಆಯಿತು ನೀವು ಹೇಳಿದಂತೆ ಮಾಡುತ್ತೇನೆ. ಆವು ಈರ್ ಪಂಡಿಲೆಕ್ಕ ಮಲ್ಪುವೆ. ಎಂಕ್ ಚಾ ಆವು, ನನಗೆ ಚಹಾ ಆಗಬಹುದು. ಎಂಕ್ ಚಾ ಆವು. ಉಂದು ಅಂಗಿ ನಿಕ್ಕ್ ಆವಾ? ಇದು ಅಂಗಿ ನಿನಗೆ ಆಗಬಹುದಾ? ಉಂದು ಅಂಗಿ ನಿಕ್ಕ್ ಆವಾ? ಅವು ಇಲ್ಲ್ ಈರೆಗ್ ಆವೇ? ಅದು ಮನೆ ನಿಮಗೆ ಆಗಬಹುದಾ? ಅವಿಲ್ಲ್ ಈರೆಗ್ ಆವೇ? ಎಲ್ಲೆ ತಿಕ್ಕುಗ ಆವಾ? ನಾಳೆ ಸಿಗೋಣ ಆಯ್ತಾ? ಎಲ್ಲೆ ತಿಕ್ಕುಗ ಆವಾ? ಆವು ತಿಕ್ಕುಗ, ಆಯ್ತು ಸಿಗೋಣ. ಆವು ತಿಕ್ಕುಗ. ಯಾನ್ ಪೋಪೆ ಆವೇ? ನಾನು ಹೋಗುತ್ತೇನೆ ಆಯ್ತಾ? ಯಾನ್ ಪೋಪೆ ಆವೇ? ಆವು ಪೋಲ, ಆಯ್ತು ಹೋಗು. ಆವು ಪೋಲ. ಸರಿ, ಮುಂದಿನ ಪದ ಯಾವು. ಯಾವು ಅಂದರೆ ಸಾಕು. ಈ ಪದವು ಕ್ರಿಯಾಪದದಂತೆ ಭೂತ, ವರ್ತಮಾನ ಮತ್ತು ಭವಿಷ್ಯತ್ ಕಾಲದ ಕ್ರಿಯಾರಚನೆಗಳನ್ನು ಹೊಂದಿದೆ, ಆದರೆ ಕೇವಲ ಪ್ರಥಮ ಪುರುಷ ನಪುಂಸಕಲಿಂಗದಲ್ಲಿ ಮಾತ್ರ. ಉದಾಹರಣೆಗೆ, ಎಂಕ್ ಯಾವು, ನನಗೆ ಸಾಕು. ಎಂಕ್ ಯಾವು. ಆಯಗ್ ಯಾವುಜಿ, ಅವನಿಗೆ ಸಾಕಾಗುವುದಿಲ್ಲ. ಆಯಗ್ ಯಾವುಜಿ. ಅರೆಗ್ ಯಾಂಡ್, ಅವರಿಗೆ ಸಾಕಾಯಿತು. ಅರೆಗ್ ಯಾಂಡ್.
ನಮಕ್ ಯಾಯಿಜಿ, ನಮಗೆ ಸಾಕಾಗಲಿಲ್ಲ. ನಮಕ್ ಯಾಯಿಜಿ. ನಿಕ್ಕ್ ಈತ್ ಯಾವ, ನಿನಗಿಷ್ಟು ಸಾಕಾ? ನಿಕ್ಕ್ ಈತ್ ಯಾವ? ಇರೆಗ್ ಆತ್ ಯಾವೆ, ನಿಮಗೆ ಅಷ್ಟು ಸಾಕಾ? ಇರೆಗ್ ಆತ್ ಯಾವೆ? ಯಾವೇ ನನಲ ಬೋಡೆ, ಸಾಕಾ ಇನ್ನು ಬೇಕಾ? ಯಾವೇ ನನಲ ಬೋಡೆ. ಸರಿ, ಮುಂದಿನ ಪದ ಬಲ್ಲಿ. ಬಲ್ಲಿ ಎಂದರೆ ಕನ್ನಡದಲ್ಲಿ ಬಾರದು, ಕೂಡದು ಅಥವಾ ಅಸಾಧ್ಯ ಎಂಬ ಅರ್ಥಗಳನ್ನು ಕೊಡುತ್ತದೆ. ಸಾಮಾನ್ಯವಾಗಿ ಇದನ್ನು ಭಾವರೂಪದ ಕೃದಂತಾವ್ಯಯದೊಂದಿಗೆ ಸೇರಿಸಿ ಅನುಮತ್ಯಾರ್ಥಕ ಅಥವಾ ವಿಧ್ಯರ್ಥಕ ಕ್ರಿಯಾಪದ ರಚನೆ ಮಾಡಲು ಉಪಯೋಗಿಸಲಾಗುತ್ತದೆ. ಇದನ್ನು ನಾವು ಪಾಠ 23ರಲ್ಲಿ ಕಲಿತಿದ್ದೇವೆ. ಉದಾಹರಣೆಗೆ, ನಮ ಸೋಪರೆ ಬಲ್ಲಿ, ನಾವು ಸೋಲಬಾರದು. ನಮ ಸೋಪರೆ ಬಲ್ಲಿ. ಹಾಗೆ ಈ ಪದವನ್ನು ಕೆಲವೊಮ್ಮೆ ಕ್ರಿಯಾರ್ಥಕಾವ್ಯಯವನ್ನಾಗಿ ಕೂಡ ಉಪಯೋಗಿಸಬಹುದು. ಉದಾಹರಣೆಗೆ, ಅವು ಬಲ್ಲಿ, ಅದು ಅಸಾಧ್ಯ ಅಥವಾ ಅದು ಕೂಡದು. ಅವು ಬಲ್ಲಿ. ಎನರ್ದು ಬಲ್ಲಿ, ನನ್ನಿಂದ ಆಗದು ಅಥವಾ ನನ್ನಿಂದ ಅಸಾಧ್ಯ. ಎನರ್ದು ಬಲ್ಲಿ. ಸರಿ, ಇವತ್ತಿಗೆ ಇಷ್ಟು ಸಾಕು. ನಿಮಗೆ ಈ ಪಾಠ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮತ್ತು ಶೇರ್ ಮಾಡಿರಿ.